ಹೌದು.
ಭಾಳ ರುಚಿಯಾಗಿರುತ್ತೆ ಸರ್.
ಒಳ್ಳೆ ರೇಟು ಸರ್ ಅದು.
ರೇಟ್ ನಾನೆಲ್ಲ ನಮ್ಮ ವ್ಯವಸ್ಥೆಗೆ ಅಷ್ಟೇ.
ವೆಂಕಟೇಶ್, ನೀರಿನ ವ್ಯವಸ್ಥೆ ಹೇಗೆ ಮಾಡ್ತೀರಾ ಅಲ್ಲಿ?
ಇನ್ನೂರು ರೂಪಾಯಿ ಕೆ ಜಿ.
ನೀರಿನ ವ್ಯವಸ್ಥೆ ಏನಿದೆ?
ಬೋರ್ ಇದೆ.
ಅಲ್ಲಲ್ಲ, ನೀವು ಇದಕ್ಕೆ ಜಮೀನಿಗೆ ಬಿಡೋದು ಹೇಗೆ?
ಡ್ರಿಪ್ ಇದೆ ನೋಡಿ, ಡ್ರಿಪ್ ಇದೆ.
ಡ್ರಿಪ್ ಇದೆಯಾ? ವಾರಕ್ಕೆ ಎಷ್ಟು ಸರಿ ಬಿಡ್ತೀರಾ
ಇದು
ಈಗ ಅಡಿಕೆಗಿನ್ನ ಜಾಸ್ತಿ ತಗೊಂಡು
ನೀರು? ವಾ
ಎಂಥದ್ದು
ಫ್ರೂಟಾಗೆ.
ಮ
ಸ್ವೀ ಜ್ಯೂಸ್ ಮಾಡ್ತಾರಲ್ಲ,
ಇದು
ಪ್ಯಾಷನ್ ಫ್ರೂಟಾ?
Passion fruit passion ಅದಕ್ಕೆ ನಾವು ಸ್ವಲ್ಪ ಇದು ಮಾಡಬೇಕು,
passion fruit, passion fruit.
ಬಳ್ಳಿ ಇದು ಮಾಡಿಸ್ ಹಬ್ಬಿಸ್ಬೇಕು ಅದಕ್ಕೆ.
ಚಪ್ರ ಮಾಡ್ಬೇಕು ಸರ್. ಬಳಿಲಿ ಅಂತ ಬಿಟ್ಟಿದೆ.
ಅಲ್ಲ, ನೀವು ವಾರಕ್ಕೆ ಒಂದ್ಸರಿ ಮ ಬೇಸಿಗೆಯಲ್ಲಿ ಎಷ್ಟು ನೀರು ಬಿಡ್ತೀರಾ?
ಬೇಸಿಗೆಯಲ್ಲಿ ಇಲ್ಲಿ ಆ್ಯಕ್ಚುಲಿ ನಂದು ಇಲ್ಲಿ ಎರಡು ಬೋರ್ ಇದೆ, ಕೆಳಗಡೆ ಒಂದಿದೆ, ಇಲ್ಲೊಂದಿದೆ. ಒಂದು ಬೋರ್ ನೀರು ಅಲ್ಲೋಗುತ್ತೆ. ಇಲ್ಲಿ ವಾರಕ್ಕೆ ಒಂದೊಂದು ವಾಲ್ ಮಾಡ್ಕೊಂಡಿದ್ವಿ,
ಸರ್,
ಹಾಂ,
ವಾಲಿಗೆ ತಿರ್ಸ್ತೀನಿ
ಕೆಂಜಿಗಿದಾವೆ, ಹುಷಾರು.
ಹೌದು.
ಸರ್. ಸಿಕ್ಕಾಪಟ್ಟೆ ಕೆಂಜ ಇದ್ದಾವೆ.
ಹ್ಞೂ.
ಅದೇ ಒಂದು ನಿಮಗೆ ಗುಡ್ ಸೈನ್ for the organic.
Sir, ಇದು ತಿರ್ಗಾ ನಿಮ್ಗೆ ಭಯ ಆಗಲ್ವಾ? ಹುಳ ಹಪ್ಪಳ ಅಂತ
ನೋಡ್ಕೊಂಡು ಹೋಗ್ತೀವಿ ನೋಡಿ. ಇದು ಇದರಲ್ಲೂ ಬಿಟ್ಟಿದೆ.
ಹ್ಞೂ, ಅದು ಚೆನ್ನಾಗಿದೆ.
ಸ್ಟಾರ್ ಫ್ರೂಟ್ ನೋಡಿ, ಅಲ್ಲ ಎಂತ Butter fruit.
butter fruit. ಹ್ಞೂ
ಲಾಸ್ಟ್ ಟೈಮ್ ಇದ್ರಲ್ಲಿ ಬಿಟ್ಟಿತ್ತು, ಈ ಸತಿ ಬಿಟ್ಟಿಲ್ಲ. ಸೊ ಇನ್ನು ಬಿಟ್ಟವೆ. ಲಾಸ್ಟ್ ಟೈಮ್ ಹೆವಿ ಇತ್ತು, ಈ ಸತಿ ಕಡಿಮೆ ಆಯಿತು.
ಎಷ್ಟಿದೆ ಸರ್ ಬಟರ್ ಫ್ರೂಟು?
ಎಪ್ಪತ್ತು.
ಅಡಿಕೆಗಿನ್ನ ಜಾಸ್ತಿ ಇನ್ಕಮ್ ಅದಾಗೆ ತಗೊಂಬಿಡ್ತಾರೆ.
ಹಾಂ, ಹೌದು ಹೌದು, ಇನ್ನು
ಓ, ಇರಿ ಇರಿ.
ಅಡಿಕೆಗಿನ್ನ ಜಾಸ್ತಿನೇ ತಗೊಂಬಿಡ್ತಾರೆ.
ಪೂರ್ತಿ ಬರಬೇಕು.
ಪೂರ್ತಿ ಬಂದಮೇಲೆ ಅಡಿಕೆಗಿನ್ನ ಜಾಸ್ತಿ ತಗೊಂಬಿಡ್ತಾರೆ.
ಹಾಂ,
ತುಂಬ
ಹ್ಞೂ
ನೀವು ಯಾವ ತೋಟಕ್ಕೆ ಹೋದ್ರು ಈ ಥರ ಸಿಗಲ್ಲ ಸರ್. ಇವು
ಇದಿದ್ರೆ ನಿಮ್ಮ ಜಮೀನು ಚ ಪಕ್ಕ ಐತೆ ಅಂತ.
ಯಾರೂ ಬರಲ್ಲ. ಇದು ನಾನು ಇಲ್ಲಿ ಮಾಡಿರೋದೇ ಅದು.
ಇದ್- ಇದಿದ್ರೆ ಇದಿದ್ರೆ ನಿಮ್ಮ ಬ- ಜಮೀನು ಪಕ್ಕ ಐತೆ ಅಂತ.
ಈ ಸಾಗರೆ ಮಾಡಿರೋದ್ರಿಂದ ಇವೆಲ್ಲ ಕಾನ್ಸೆಪ್ಟ್ ಇರೋದ್ರಿಂದ ಜನಗಳು ಯಾರು ಬರಲ್ಲ.
ಎದಿಕೊಂಡು ಬರಲ್ಲ ರೋಳಿಕೆ ಎಲ್ಲ ಹೋಯ್ತು ಎಲ್ಲ ಐತೆ ನೋಡಿ.
ಈಗ ಸರ್ ಹಳೆ ಕಾಲದಲ್ಲಿ
ಸಂಜೆ ಬನ್ನಿ ಸರ್, ಅಟ್ಯಾಕ್ ಮಾಡಿಬಿಟ್ಟ ಸರ್. ನೂರ ಸಾವಿರಾರವೇ ಬನ್ನಿ.
ಹ್ಞೂ ಹ್ಞೂ
ನಾಗಡೆ ಒಂದು ತೊಟ್ಟಿ ಮಾಡಿ ನೋಡ್ತೀರ.
ಹಾಂ, ನೋಡೋಣ ನಡಿ ಸರ್.
ಹೇಳ್ರಿ ಸರ್, ಬರ್ರಿ. ಇನ್ನೇನು ತೋರ್ಸೋದೈತೆ ವಿಶೇಷತೆ ಇದ್ರೆ ಹೇಳ್ರಿ.
ಏನು?